ಹೇ, ಅದಕ್ಕೂ ಮೊದಲು ನಮ್ ಮಲಯಾಳಿ ಗೆಸ್ಟ್ಗಳು ಹೇಳಿದ ತರ ನಮ್ ಹೋಮ್ ಸ್ಟೇಗೆ ಒಂದ್ ಹೆಸರಿಡ್ಬೇಕಂಡ್ರೆ.
ಕರೆಕ್ಟು. ಹೆಸರಿಲ್ಲ ಅಂದ್ರೆ ಕನ್ಸ್ ಹೇಗ್ ಬೆಳೆಯತ್ತೆ? ಏನ್ ಹೆಸರಿಡೋಣ? ಕಾಮನ ಬಿಲ್ಲು ಅಂತಿಡೋಣ.
ಓ, ಅದಿನ್ನ ಡಬ್ಬ ತರ ಇದೆ.
ಸ್ವಾತಿ ಮುತ್ತು.
ಸ್ವಾತಿ ನೀನು, ಮುತ್ತು ಯಾರು?
ಛೀ, ಬೇಡ ಬಿಡು.
ಅದಾದ್ರೂ ದೇವ್ರ ಹೆಸರಿಡಣ್ವಾ? ಆಗ ದೇವ್ರು ನಮ್ಗೆ ಆಶೀರ್ವಾದ ಮಾಡ್ತಾರೆ.
ನಮ್ ಮನೆ ದೇವ್ರ ಹೆಸರಿಟ್ರೆ?
ಮನೆ ದೇವ್ರ?
ವಸುದೇವ home stay. ಪ್ರೀತಿ ಪುಟ್ಟ, ಏನೋ ಮಾಡ್ತಿದ್ಯಾ? ವಸುದೇವ ಹೋಮ್ ಸ್ಟೇ ಕಣೆ.
ಕೋಟಿ ದೈವ ಕೂಡಿ ಕೊಟ್ಟ ಪುಣ್ಯ ನೀನೇನೆ, ಮೂರು ಲೋಕ ಮೆಚ್ಚಿ ಹಾಡು ಮಾತು ನಿಂದೇನೆ. ವಸುದೇವ ಕುಟುಂಬ.